ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. 2025ನೇ ಇಸವಿಯ ಫೆಬ್ರವರಿ ತಿಂಗಳಿನ ವೃಷಭ ರಾಶಿ ಮತ್ತು ಕನ್ಯಾ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಇದು ರಾಶಿ ಭವಿಷ್ಯ ಏನಿದೆ, ಈ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಬರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೋಬೇಕಾಗಿರುತ್ತೆ. ಮತ್ತು ಈ ರಾಶಿ ಭವಿಷ್ಯ ನಾವೇನು ಹೇಳ್ತೀವಿ, ಈ ತಿಂಗಳಿನಲ್ಲಿ ಈ ರಾಶಿಯವರಿಗೆ ಈ ತರಹದ ಒಂದು ಫಲಿತಾಂಶಗಳು ಈ ಥರ ಆಗುತ್ತೆ, ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು, ಇದು ಪ್ರತಿಯೊಬ್ಬರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಕೂಡ ಬರೋದಿಲ್ಲ. ಯಾಕೆಂತಂದ್ರೆ ಈಗ ಒಬ್ಬ ವ್ಯಕ್ತಿಯ ಹೆಸರು ಮಹಾದೇವಪ್ಪ ಅಂತ ಇದೆ, ಅದು ಬಂದ್ಬಿಟ್ಟು ಹೆಸರು ಬಂದ್ಬಿಟ್ಟು ಮಹಾದೇವಪ್ಪಕ್ಕೆ ಇಲ್ಲಿ ಸಿಂಹ ರಾಶಿ ಆಗುತ್ತೆ. ಈಗ ಮಹಾದೇವಪ್ಪ ಅಂತಕ್ಕಂಥವ್ರು ಒಬ್ಬರೇ ಇರ್ತಾರ? ನೀವೇ ಯೋಚನೆ ಮಾಡಿ, ಎಷ್ಟು ಸಾವಿರ ಜನ ಇರ್ತಾರೆ ನಮ್ಮ ಕರ್ನಾಟಕದಲ್ಲಿ. ಅವರೆಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಬರುತ್ತಾ? ಮತ್ತು ಯಾವ ಥರ ನಾವು ನೋಡಬೇಕಾಗುತ್ತೆ, ನಮ್ಮ ಜನ್ಮ ಜಾತಕ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬ ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯ ಆಗಿರುತ್ತೆ ನಮ್ಮ ಜನ್ಮ ಜಾತಕ. ಅಂದರೆ ನಾವು ಯಾವ ದಿನಾಂಕದಂದು, ಯಾವ ತಿಂಗಳು, ಯಾವ ವರ್ಷ, ಯಾವ ಅಂದರೆ ಎಷ್ಟು ಗಂಟೆಗೆ, ಯಾವ ತಿಂಗಳು, ಯಾವ ದಿನಾಂಕ, ಯಾವ ವರ್ಷ ಮತ್ತು ಆ ದಿನ ನಾವು ಎಷ್ಟು ಗಂಟೆಯ ಎಷ್ಟು ಸಮಯದಲ್ಲಿ ನಾವು ಹುಟ್ಟಿದ್ದೀವಿ, ಯಾವ ಸಮಯದಲ್ಲಿ ನಾವು ಹುಟ್ಟಿದ್ದೀವಿ, ಅದು ತುಂಬ ಇಂಪಾರ್ಟೆಂಟ್. ಆ ಸಮಯಕ್ಕೆ ಲಗ್ನ ಕುಂಡಲಿ, ದಶಾಂಶ, ನವಾಂಶ, ಸಪ್ತಾಂಶ ಕುಂಡಲಿಗಳನ್ನು ರಚನೆ ಮಾಡ್ಕೊಂಡ್ಬಿಟ್ಟು ಏನು ಪ್ರಾಬ್ಲಮ್ಮು, ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾವ ಥರ ಒಂದು ಸ್ಥಿತಿ ಇರುತ್ತೆ, ಸುಖವಾಗಿರ್ತಾನ, ದುಃಖವಾಗಿರುತ್ತಾ, ಯಾವ ಗ್ರಹ ತುಂಬ ಒಳ್ಳೆಯ ಫಲಿತಾಂಶಗಳು ಕೊಡ್ತಾ ಹೋಗುತ್ತೆ, ಸರಳವಾಗಿರ್ತಕ್ಕಂತಹ ಪರಿಹಾರಗಳು, ಇದನ್ನೆಲ್ಲನೂ ಕೂಡ ನಾವು ಜನ್ಮ ಜಾತಕದಿಂದ ನಾವು ನೋಡ್ಕೊತಾ ಹೋಗ್ತೀವಿ. ಸೊ ಇದನ್ನು ನಾನು ಏನಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಈ ರಾಶಿಯವರು ಅಂದರೆ ನಮ್ದು ಈ ರಾಶಿ, ನಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ ಅಂತ ಕೇಳ್ತಾರೆ ಈ ಕಾಮೆಂಟ್ಸ್ ರೂಪದಲ್ಲಿ. ಸೊ ನೋಡಿ, ಇಂಥ ರಾಶಿಯವರಿಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಇದೆಲ್ಲನೂ ಅಲ್ಲ ಸ್ನೇಹಿತರೆ. ನಿಮ್ಮ ಜನ್ಮ ಜಾತಕದಲ್ಲಿ ಅಂದರೆ 10ನೇ ಮನೆಯಲ್ಲಿ ಯಾವ ಗ್ರಹ ಇದೆ, 10ನೇ ಮನೆಯಲ್ಲಿ ವೃತ್ತಿ ಸ್ಥಾನದಲ್ಲಿ ಯಾವ ಗ್ರಹ ಇದೆ, ಮತ್ತು ಆ ಗ್ರಹ ಯಾವ ಮನೆಯ ಅಧಿಪತಿಯಾಗಿ 10ನೇ ಮನೆಯಲ್ಲಿ ಕುತ್ಕೊಂಡಿದ್ದಾರೆ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತಕ್ಕಂಥದ್ದು ಏನಕ್ಕೆ ಅಂದರೆ ನಿಮಗೆ ಅರ್ಥ ಆಗಲಿ. ರಾಶಿ ಭವಿಷ್ಯದಿಂದ ನಮ್ಮ ಜೀವನದ ಪ್ರತಿಯೊಂದು ಅಂಶಗಳು ತಿಳಿಯೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಸೊ ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಜನ್ಮಜಾತಕ ತುಂಬ ಇಂಪಾರ್ಟೆಂಟು. ಇದನ್ನು ನಿಮಗೆ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ತುಂಬ ಕಡಿಮೆ ಫೀಸ್ ಇರುತ್ತೆ, ಫೀಸ್ ಬಗ್ಗೆ ನೀವು ಯೋಚನೆ ಮಾಡಿಬಿಡಿ, ತುಂಬ ಕಡಿಮೆ ಫೀಸ್ ತೊಗೊತೀನಿ ಮತ್ತು ಸ್ಪಷ್ಟವಾಗಿರುತ್ತೆ ನನ್ನ ಒಂದು ಕನ್ಸಲ್ಟೇಷನ್. ನೀವು ಪ್ರಾಬ್ಲಮ್ನ ಹೇಳ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ, ನಾನೇ ನಿಮಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಏನು ಸರಳವಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ತೇನೆ. ಸೊ ಅದಾದಮೇಲೆ ನೀವು ಏನಾದರೂ ಕ್ವಶನ್ಸ್ ಇದ್ದರೂ ಕೇಳ್ಕೊಬೋದು. ಮತ್ತು ನಾನು ಪ್ರತಿಯೊಬ್ಬ ಏನು ನನಗೆ ಜ್ಯೋತಿಷ್ಯ ಕೇಳೋದಕ್ಕೆ ಫೋನ್ ಮಾಡ್ತಾರೋ ಸೊ ಅವ್ರದ್ದು ರೆಕಾರ್ಡ್ ಕೂಡ ಮಾಡಿಸ್ತೀನಿ, ಅವರ ಕೈಯಲ್ಲೇ ರೆಕಾರ್ಡ್ ಕೂಡ ಮಾಡಿಸ್ತೀನಿ. ಯಾಕೆ ಅಂತಂದರೆ ಮತ್ತೆ ಅವರು ಇನ್ನೊಂದು ಸಲ ಕೇಳ್ಕೊಂಡ್ಬಿಟ್ಟು ಆ ಪರಿಹಾರಗಳನ್ನು ಅಥವಾ ನಾನು ಏನು ಹೇಳಿದ್ದೀನಿ ಅದೆಲ್ಲ ಇನ್ನೊಂದು ಸಲ ಕೇಳಿಕೊಂಡು ಆ ಪರಿಹಾರಗಳನ್ನು ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರ ಹತ್ರನೂ ಕೂಡ ನಾನು ರೆಕಾರ್ಡ್ ಕೂಡ ಮಾಡಿಸ್ತೇನೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, 2025ನೇ ಇಸ್ವಿಯ ಫೆಬ್ರವರಿ ತಿಂಗಳಿನ ವೃಷಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಫೆಬ್ರವರಿ ತಿಂಗಳಿನಲ್ಲಿ ಮುಖ್ಯವಾಗಿ ಜನ್ಮ ರಾಶಿಯಲ್ಲಿ ಇರ್ತಕ್ಕಂಥ ಗುರು ಇಷ್ಟು ದಿನ ವಕ್ರಿ ಆಗಿದ್ದರು. ಆದರೆ ಫೆಬ್ರವರಿ 4ನೇ ತಾರೀಕಿನಿಂದ ಈ ಒಂದು ಜನ್ಮ ರಾಶಿಯಲ್ಲಿ ಏನಿದೆ ಇದ್ದಾರೆ ಈ ಒಂದು ಗುರುಗ್ರಹ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಕುಜ ಇಲ್ಲಿ ವಕ್ರಿ ಆಗಿರ್ತಕ್ಕಂಥದ್ದು, ಮತ್ತು ನಿಮ್ಮ ಒಂದು ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಲಾಭ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ತಿಂಗಳು ಯಾವ ಥರದ ಒಂದು ಫಲಿತಾಂಶಗಳಿರುತ್ತೆ ಅಂದರೆ, ಯಾವತ್ತೇ ಆಗಲಿ ರಾಶ್ಯಾಧಿಪತಿ ಲಾಭಸ್ಥಾನದಲ್ಲಿ ಇದ್ದಾಗ ಅಥವಾ ಲಗ್ನಾಧಿಪತಿ ಲಾಭಸ್ಥಾನದಲ್ಲಿ ಇದ್ದಾಗ ತುಂಬ ಫ್ರೆಂಡ್ಶಿಪ್ ಸರ್ಕಲ್ ಅನ್ನೋದು ಬೆಳೀತಾ ಹೋಗುತ್ತೆ. ನಿಮ್ಮ ಕಮ್ಯುನಿಕೇಷನ್ ಸರ್ಕಲ್ ಏನಿದೆ ಅದು ಕೆಲಸ ಮಾಡೋ ಜಾಗ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸ್ನೇಹಿತರು ನಿಮಗೆ ಜಾಸ್ತಿ ಉಟ್ಕೊಳ್ತಾ ಹೋಗ್ತಾರೆ, ನಿಮ್ಮ ಹಿಂದೆ ಜಾಸ್ತಿ ಜನ ಬರ್ತಾ ಇರ್ತಾರೆ. ಅಂದರೆ ನಿಮ್ಮ ಮೇಲೆ ಅಷ್ಟೊಂದು ಈ ಒಂದು ಸಮಯದಲ್ಲಿ ಅಷ್ಟೊಂದು ನಿಮಗೆ ಒಂದು ಪ್ರೀತಿ ಸಿಗ್ತಕ್ಕಂಥದ್ದು ಸ್ನೇಹಿತರಿಂದ, ನಿಮ್ಮ ಮೇಲೆ ಒಂದು ಕನ್ಸರ್ನ್ ಮಾಡ್ತಕ್ಕಂಥದ್ದು ಈ ಥರ ಇರುತ್ತೆ. ಮತ್ತು ಶುಕ್ರ ರಾಶಾಧಿಪತಿ ಆಗಿರೋದ್ರಿಂದ ಜಾಸ್ತಿ ಅಲಂಕಾರ ಪ್ರಿಯರಾಗ್ತೀರ ನೀವು ಈ ಸಮಯದಲ್ಲಿ. ಅಂದರೆ ಜಾಸ್ತಿ ನೀವು ತಲೆ ಬಾಚ್ಕೊಳೋದು, ಮುಖ ಸರಿಯಾಗಿ ತೊಳ್ಕೊಬೇಕು, ಇನ್ನೊಂದ್ಸಲ ತೊಳ್ಕೊಳೋಣ, ಈ ಥರ ಒಂದು ಭಾವನೆ ಬರ್ತಾ ಇರುತ್ತೆ. ಮತ್ತು ಈ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಈ ತಿಂಗಳು ತುಂಬ ಅದ್ಭುತವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ನಿಮ್ಮ ಸ್ನೇಹಿತರಿಂದ ಅತ್ಯುತ್ತಮವಾಗಿರ್ತಕ್ಕಂತಹ ಲಾಭದ ಒಂದು ಸಂಕೇತನೂ ಕೂಡ ಈ ಒಂದು ತಿಂಗಳಿನಲ್ಲಿ ನೀವು ನೋಡಬಹುದಾಗಿರುತ್ತೆ. ಮತ್ತು ಈ ಒಂದು ತಿಂಗಳಿನಲ್ಲಿ ಮೇಜರ್ ಆಗಿ ಸೂರ್ಯನ ಸಂಚಾರ ನಾವು ನೋಡ್ಕೊಳೋದೇ ಆದರೆ ಸೂರ್ಯ ದಶಮ ಸ್ಥಾನದಲ್ಲಿ ಶನಿಯ ಒಟ್ಟಿಗೆ ಇರ್ತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀ ಪುರುಷ ಇಬ್ಬರಿಗೂ ಕೂಡ ಮೂರನೇ ವಾರ ಮತ್ತು ನಾಲ್ಕನೇ ವಾರದಲ್ಲಿ ಉದ್ಯೋಗದಲ್ಲಿ ಸ್ವಲ್ಪ ಕಿರುಕುಳ ಅನುಭವಿಸೋದು, ನಿಮ್ಮ ಹೈಯರ್ ಅಫಿಷಿಯಲ್ಸಿಂದ ಸ್ವಲ್ಪ ತೊಂದರೆಗೆ ಒಳಗಾಗ್ತಕ್ಕಂಥದ್ದು ಈ ಥರ, ಅಥವಾ ಸ್ಟ್ರೆಸ್ಸು ಈ ಥರ ಜಾಸ್ತಿ ಆಗ್ತಾ ಹೋಗುತ್ತೆ. ಮನೆ ಕಡೆ ಸ್ವಲ್ಪ ಚಿಂತೆ ಅನುಭವಿಸ್ತಕ್ಕಂಥದ್ದು, ತಾಯಿಯ ಒಂದು ವಿಚಾರದಲ್ಲಿ ನೋವು ಪಡ್ಕೊಳ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು. ತಂದೆ ತಾಯಿ ಇಬ್ಬರು, ನನಗೆ ತಂದೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾರ್ಯಾರಿಗೆ ತಂದೆ ತಾಯಿ ಕಳ್ಕೊಂಡಿರ್ತಾರೆ ಅಂಥವ್ರಿಗೆ ಈ ಸಮಯದಲ್ಲಿ ಸ್ವಲ್ಪ ವ್ಯಥೆ ಅಂತ ಅನಿಸ್ತಾ ಹೋಗುತ್ತೆ. ಅಷ್ಟೇ ಬಿಟ್ಟರೆ ಮಿಕ್ಕಿದೆಲ್ಲನೂ ಕೂಡ ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿರುತ್ತೆ, ಉದ್ಯೋಗದಲ್ಲೂ ಚೆನ್ನಾಗಿರುತ್ತೆ. ಆದರೆ ಮೂರನೇ ವಾರ ಮತ್ತು ನಾಲ್ಕನೇ ವಾರ ಸ್ವಲ್ಪ ತೊಂದರೆ ಅನುಭವಿಸ್ತಾರೆ. ಸ್ವಲ್ಪ ಯಾರನ್ನಾದ್ರೂ ಒಬ್ಬರ ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿನ ನೀವು ನೆನೆಸ್ಕೊಂಡ್ಬಿಟ್ಟು ಸ್ವಲ್ಪ ನೋವು ಪಡುವ ಒಂದು ಸಾಧ್ಯತೆಗಳು ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ 3 ಮತ್ತು 4ನೇ ವಾರ ಅಷ್ಟೊಂದು ಶುಭ ಫಲಿತಾಂಶಗಳು ಸಿಗೋದಿಲ್ಲ. ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ.
ಮತ್ತು ಈ ದ್ವಿತೀಯ ಸ್ಥಾನದಲ್ಲಿ ಕುಜ ವಕ್ರಿ ಇರೋದು, ಅಷ್ಟಮ ಸ್ಥಾನದ ಮೇಲೆ ದೃಷ್ಟಿ ಇರ್ತಕ್ಕಂಥದ್ದು ಸ್ವಲ್ಪ ವಕ್ರಿ ಆಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ನಿಮಗೆ ತುಂಬ ಒಳ್ಳೆಯ ಸಂಪಾದನೆ ನಿಮಗೆ ಸಿಗ್ತಾ ಹೋಗುತ್ತೆ. ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅಥವಾ ಕೃಷಿಕರಿಗೆ, ರೈತರು ಕೆಲವು ಇರ್ತಾರಲ್ವ, ಅಂಥವ್ರಿಗೆಲ್ಲನೂ ಕೂಡ ಒಂದು ಒಳ್ಳೆಯ ಆದಾಯ ಕೂಡ ನಿಮಗೆ ಈ ತಿಂಗಳಿನಲ್ಲಿ ನೀವು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಮತ್ತು ಆಮೇಲೆ ವಿದ್ಯಾರ್ಥಿಗಳು ಸ್ವಲ್ಪ ಓದಿನಲ್ಲಿ ಗಮನ ಕೊಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಓದಿನ ಕಡೆ ಗಮನ ಕೊಡಬೇಕು, ಇಲ್ಲಾಂದರೆ ಸ್ವಲ್ಪ ಮಾರ್ಕ್ಸು ಕಡಿಮೆ ತಗೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ನಿಮಗೆ ಈ ತಿಂಗಳು ಕಂಡು ಬರ್ತಾ ಇರುತ್ತೆ. ಇನ್ನು ಈ ಒಂದು ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಕೂಡ ಸ್ವಲ್ಪ ಟೈಮ್ ಟು ಟೈಮ್ ಊಟ ಮಾಡೋದು ತುಂಬಾ ಅದನ್ನು ಅಂದರೆ ಟೈಮ್ ಟು ಟೈಮ್ ಊಟ ಮಾಡೋದು, ಚಿಂತೆ ಇಲ್ದಂಗೆ ಆರಾಮಾಗಿರೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ 70 ಭಾಗ ಶುಭ ಫಲಿತಾಂಶಗಳು ಇದೆ. ಇನ್ನು 30 ಭಾಗ ಸ್ವಲ್ಪ ಈ ಚಿಕ್ಕ ಪುಟ್ಟದಾಗಿ ಅಂದರೆ ಯಾವ ಥರ ಫಲಿತಾಂಶಗಳು ಅಂದರೆ ಅಷ್ಟಮಾಧಿಪತಿ ಲಗ್ನ ರಾಶಿಗೆ ಬಂದಾಗ, ಜನ್ಮರಾಶಿಗೆ ಬಂದಾಗ ಸ್ವಲ್ಪ ಈ ಗಂಡ ಹೆಂಡತಿರಲ್ಲಿ ಅನುಮಾನ ಅಂತಕ್ಕಂಥದ್ದು ಬರೋದು, ಈ ಥರ ಸ್ವಲ್ಪ ತೊಂದರೆಗಳು ಇರ್ತಾ ಹೋಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಚೆನ್ನಾಗಿರುತ್ತೆ. ಈ ವೃಷಭ ರಾಶಿಯವ್ರು ಏನು ಮಾಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ಈ ದತ್ತಾತ್ರೇಯ ಅಥವಾ ರಾಘವೇಂದ್ರ ಆರಾಧನೆ, ಈ ಕಡಲೆಕಾಳನ್ನು ನೆನೆ ಹಾಕಿ ಬುಧವಾರ ಸಾಯಂಕಾಲ, ಗುರುವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಎತ್ತುಗಳಿಗೆ ತಿನ್ನಿಸಿ, ನಂದೀಶ್ವರ ಅಂತ ಹೇಳ್ತೀವಲ್ವ, ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಪ್ರತಿನಿತ್ಯನೂ ಕೂಡ ಶಿವ ಪಂಚಾಕ್ಷರಿ ಮಂತ್ರ ಮತ್ತು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ತಾ ಹೋಗಿ. ಇನ್ನು ಮುಂದಿನ ಒಂದು ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ನಿಮಗೆ ಜನ್ಮ ರಾಶಿಯಲ್ಲಿ ಕೇತು ಸ್ಥಿತ ಆಗಿದ್ದಾರೆ. ಈ ತಿಂಗಳು ಪೂರ್ತಿ ಕೂಡ ನಿಮಗೆ ಇಲ್ಲಿ ಸಪ್ತಮ ಸ್ಥಾನದಲ್ಲಿ ಶುಕ್ರ ಮತ್ತು ರಾಹು, ಈ ತಿಂಗಳಿನಲ್ಲಿ ಗುರು ವಕ್ರತ್ಯಾಗ ಮಾಡ್ತಾ ಇದ್ದಾರೆ. ಈ ಕನ್ಯಾ ರಾಶಿಯವರಿಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದರೆ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅಂದರೆ ಗುರುಬಲ ಮತ್ತೆ ನಿಮಗೆ ವೃದ್ಧಿ ಆಗ್ತಾ ಇದೆ ಅಂತ ಅರ್ಥ. ಗುರು ಮತ್ತೆ ನಿಮಗೆ ಒಳ್ಳೆಯ ಫಲಿತಾಂಶಗಳನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ಕೊಳ್ತಾರೆ. ಆಗಿ ಹೋಗಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮುಂದುವರಿಯೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ತೀರ್ಥಕ್ಷೇತ್ರಗಳ ದರ್ಶನ ಕೂಡ ನಿಮಗೆ ಆಗ್ತಾ ಹೋಗುತ್ತೆ. ಒಳ್ಳೆ ಪಾಸಿಟಿವ್ ಮೈಂಡ್ ಬರ್ತಾ ಹೋಗುತ್ತೆ ಈ ಒಂದು ತಿಂಗಳಿನಲ್ಲಿ. ಆದರೆ ಪತಿ ಪತ್ನಿಯರಲ್ಲಿ ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಬಿರುಕು ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ಯಾರ್ಯಾರು ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು, ಪ್ರೀತಿಯಲ್ಲಿ ಇದ್ಕೊಂಡ್ಬಿಟ್ಟು ಅಂದರೆ ನಾನು ಈ ಹುಡುಗನ ಪ್ರೀತಿಸ್ತಾ ಇದ್ದೀನಿ ಅಥವಾ ಈ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಮದುವೆ ಆಗಬೇಕು ಅಂತ ಇರ್ತೀರಲ್ವ, ಅಂಥವ್ರಿಗೆ ಈ ತಿಂಗಳಿನಲ್ಲಿ ನಿಮಗೆ ಒಳ್ಳೆಯ ಒಂದು ಇಂಡಿಕೇಶನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸ್ವಲ್ಪ ಕನ್ಯಾ ರಾಶಿಯವರಿಗೆ ಗುರು ವಕ್ರತ್ಯಾಗ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಏಜ್ ಆಗಿರ್ತಕ್ಕಂಥವ್ರಿಗೆ, ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇರ್ತಕ್ಕಂಥವ್ರಿಗೆ ಈ ಫೆಬ್ರವರಿ ತಿಂಗಳಿನಲ್ಲಿ 3 ಮತ್ತು 4ನೇ ವಾರ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂದರೆ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ 12ನೇ ಮನೆ ಅಧಿಪತಿ ಸೂರ್ಯ ಶನಿಯ ಜೊತೆ 6ನೇ ಮನೆ ಕುತ್ಕೊಂಡಿರ್ತಕ್ಕಂಥದ್ದು. ಅದು ಡೀಪ್ ಕಂಜಕ್ಷನ್ ಆಗ್ತಾ ಹೋಗ್ತಾರೆ. ಮೂರನೇ ವಾರ 4ನೇ ವಾರ ಆದ ನಂತರ ಸ್ವಲ್ಪ ಡೀಪಾಗಿ ಹತ್ರ ಹೋಗ್ತಾರೆ. ಸೂರ್ಯನ ಅಂದರೆ ಶನಿಯ ಸಮೀಪ, ಅತಿ ಸಮೀಪ ಡಿಗ್ರಿಗೆ ಹೋದಾಗ ಆರೋಗ್ಯದಲ್ಲಿ ತೊಂದರೆಗಳು, ಆಮೇಲೆ ಶತ್ರುತ್ವ ಬೆಳೆಯೋದು, ಶತ್ರುಗಳಿಂದ ಸ್ವಲ್ಪ ತೊಂದರೆ ಅನುಭವಿಸೋದು, ಈ ಥರ ಸ್ಥಿತಿಗತಿಗಳು ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಹಾಸ್ಪಿಟಲೈಸೇಷನ್ ಆಗೋದು, ಅಂದರೆ ಸ್ವಲ್ಪ ಹಾಸ್ಪಿಟ್ಲಿಗೆ ಖರ್ಚುಗಳು ಜಾಸ್ತಿ ಮಾಡೋದು, ಈ ಥರನೂ ಕೂಡ ಇಂಡಿಕೇಶನ್ ತೋರಿಸ್ತಾ ಇರುತ್ತೆ. ಆದರೆ ಈ ಒಂದು ಈ ಒಂದು ಗುರುವಿನ ವಕ್ರತ್ಯಾಗದಿಂದ, ಗುರು ಏನು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ, ಗುರುವಿನ ನೇರ ದೃಷ್ಟಿ ನಿಮ್ಮ ಜನ್ಮರಾಶಿಗೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಗುರುವಿನಿಂದ ರಕ್ಷಣೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ದಶಮ ಸ್ಥಾನದಲ್ಲಿ ಕುಜ ವಕ್ರೆ ಆಗಿರೋದು ಸ್ವಲ್ಪ ಶ್ರಮ ಅಧಿಕ ಆಗ್ತಾ ಹೋಗುತ್ತೆ ಈ ಒಂದು ಕೆಲಸ ಕಾರ್ಯಗಳಲ್ಲಿ. ಆದರೂ ಕೂಡ ಈ ಒಂದು ಗುರು ವಕ್ರತ್ಯಾಗ ಮಾಡಿರೋದ್ರಿಂದ, ಗುರುವಿನ ಒಂದು ದೃಷ್ಟಿ ಇರೋದ್ರಿಂದ ಎಂತಹ ಒಂದು ಕ್ಲಿಷ್ಟವಾಗಿರ್ತಕ್ಕಂತಹ ಸಮಸ್ಯೆನೂ ಕೂಡ ನೀವು ಈಸಿಯಾಗಿ ಸೊಲ್ಯೂಷನ್ನು ಅಂದರೆ ಸಾಲ್ವ್ ಮಾಡ್ಕೊತ ಹೋಗ್ತೀರಾ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳು ಇರುತ್ತೆ. ಶತ್ರುತ್ವ, ಕೋರ್ಟ್ ಕಚೇರಿಯಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಈ ಒಂದು ಆರೋಗ್ಯದಲ್ಲಾಗಿರ್ಬೋದು, ಕೋರ್ಟ್ ಕಚೇರಿಯಲ್ಲಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಹಣ ಜಾಸ್ತಿ ಖರ್ಚು ಮಾಡಬೇಕಾಗಿರೋ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಈ ತಿಂಗಳಿನಲ್ಲಿ. ಒಟ್ಟಾರೆಯಾಗಿ ನಮಗೆ ಗುರುವಿನ ಏನು ವಕ್ರತ್ಯಾಗ ಇದೆ ಅಲ್ವಾ, ಇದು ನಿಮಗೆ ತುಂಬಾ ನಿಮಗೆ ಸೇವ್ ಮಾಡ್ತಾ ಹೋಗುತ್ತೆ, ಕಾಪಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಕನ್ಯಾ ರಾಶಿಯವರನ್ನು. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನು ಮಾಡ್ಕೋಬೇಕು ಅಂತಂದರೆ ನೋಡಿ, ಪ್ರತಿನಿತ್ಯನೂ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ದಯವಿಟ್ಟು ಇದನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಶನಿವಾರ ಈ ಒಂದು ಕಾಲಭೈರವೇಶ್ವರ ಅಥವಾ ಶಿವನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಅಭಿಷೇಕ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮಂಗಳವಾರದ ದಿನ ಸ್ವಲ್ಪ ಹೋಳಿಗೆಯನ್ನು ಯಾರಿಗಾದ್ರೂ ಡೊನೇಷನ್ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.